ಕೋಲಾರಕ್ಕೆ ಪೌರಾಡಳಿತ ಹಾಗೂ ಹಜ್ ಖಾತೆ ಸಚಿವ ಭೇಟಿಯನ್ನು ಕೊಟ್ಟಿದ್ದಾರೆ. ಸಚಿವ ರೆಹಮಾನ್ ಖಾನ್ ಭೇಟಿ ಕೊಟ್ಟಿದ್ದು ಕೋಲಾರದ ಇಂದಿರಾ ಕ್ಯಾಂಟೀನ್ ಹಾಗೂ ಕಾಂಗ್ರೆಸ್ ಕಚೇರಿಗೆ ಭೇಟಿಯನ್ನು ನೀಡಿದ್ದಾರೆ. ಒಂದು ದಿನ ಜಿಲ್ಲಾ ಪ್ರವಾಸ ಹಾಗೂ ಅಧಿಕಾರಿಗಳ ಸಭೆಯನ್ನು ಸಚಿವರು ನಡೆಸಲಿದ್ದು, ಸಚಿವ ರೆಹಮಾನ್ ಖಾನ್ ಅವರಿಗೆ ಶಾಸಕ ಕೊತ್ತೂರು ಮಂಜುನಾಥ್ ಸೇರಿದಂತೆ ಹಲವಾರು ಮುಖಂಡರು ಸಾಥ್ ಕೊಟ್ಟಿದ್ದಾರೆ.
ಚೆನ್ನಾಗಿರ್ತದೆ ಸರ್ ಅದು. ಯಾಕಂದ್ರೆ ಮೈನ್ ಪ್ರಾಬ್ಲಮ್ ಸರ್ ಇದು. ಇಲ್ಲಿ ಪಾಪ ಅವ್ರಿಗೆ ಪಾಪ ನಿರ್ಮಾಣ ಮಾಡಿದ್ದಾರೆ. ಇವರಿಗೆ ಏನೋ ಪ್ರತ್ಯೇಕವಾಗಿ ಅಂಗಡಿ ಒಂದು ಬೇಕು ಸರ್. ನಗರಸಭೆದು ಸ್ಥಳ ಇದೆ, ಆ ಸ್ಥಳದಲ್ಲಿ ನಿಲ್ಲಿಸ್ಕೊಡ್ಬೇಕು ಸರ್. ಸರ್, ಅದು ಅಂಗಡಿಯವರು ಕೇಳಬೇಕು.
ಈ ಕಡೆ ಬಾಪೆ ನೀನು, ಈ ಕಡೆ ಬಾ, ಆ ಕಡೆ ಹೋಗು.
ಈ ಅಂಗಡಿಗಳೆಲ್ಲ ಬಂದ್ಬಿಟ್ಟು ಎಲ್ಲ ಬಿಸ್ನೆಸ್ ಮಾಡೋರು ಇಟ್ಕೊಂಡಿದ್ದಾರೆ. ಯಾರಿಗೂ ಏನು ಪರ್ಮಿಷನ್ ಏನಿಲ್ಲ, ಇಟ್ಕೊಂಡಿದ್ದಾರೆ. ಇದು bus stand actually, ಇದು originally bus stand, bus stand ಇದು. ಈಗ ಇದನ್ನ ಏನು ಮಾಡಿದೀವಿ, 25 ಕೋಟಿ ದುಡ್ಡು ಹಾಕಿ ಇದನ್ನ ಮಾಡ್ತಾ ಇದ್ದೀವಿ. ಇವ್ರಿಗೆ ಅಂಗಡಿಗಳೆಲ್ಲ ಏನು ಮಾಡ್ತಾ ಇದ್ವಿ, ಶಿಫ್ಟ್ ಮಾಡಿ ಆ ಕಡೆ ಬಂದ್ಬಿಟ್ಟು ಲೈನಲ್ಲಿ ಶಾಪ್ಸ್ ಕಟ್ತೀವಿ.
ಹಿಡಿಯೋದೆಲ್ಲ ನೋಡ್ದೆ ನೀವು ಎಲ್ಲೋ ಏನು ಆಗೋಗಿರ್ತೀನಿ.
ಸರ್ಕಾರದಲ್ಲಿ ಬಹಳ ದೊಡ್ಡ ಅಧಿಕಾರವನ್ನ ಲಕ್ಷ್ಮೀ ಸಾಹೇಬರು ಕೋಲಾರಕ್ಕೆ ಆಗಮಿಸಿದ್ದಾರೆ. ಸಂದರ್ಭದಲ್ಲಿ ಕೋಲಾರದ ಎಲ್ಲ ಪ್ರಮುಖರು ಮುಖಂಡರು ಕೂಡ ಇಲ್ಲಿ ನಾನು ಹೃದಯಪೂರ್ವಕವಾಗಿ ಜಿಲ್ಲಾ ಕಾಂಗ್ರೆಸ್ ಪರವಾಗಿ ಸ್ವಾಗತಿಸ್ತೇನೆ. ನಮ್ಮ ಹೃದಯಪೂರ್ವಕವಾಗಿ ಸ್ವಾಗತ. ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಲಕ್ಷ್ಮೀನಾರಾಯಣ ಅವರು, ಯುವಕರು.
ಚೆನ್ನಾಗಿರ್ತದೆ ಸರ್ ಅದು. ಯಾಕಂದ್ರೆ ಮೈನ್ ಪ್ರಾಬ್ಲಮ್ ಸರ್ ಇದು. ಇಲ್ಲಿ ಪಾಪ ಅವ್ರಿಗೆ ಪಾಪ ನಿರ್ಮಾಣ ಮಾಡಿದ್ದಾರೆ. ಇವರಿಗೆ ಏನೋ ಪ್ರತ್ಯೇಕವಾಗಿ ಅಂಗಡಿ ಒಂದು ಬೇಕು ಸರ್. ನಗರಸಭೆದು ಸ್ಥಳ ಇದೆ, ಆ ಸ್ಥಳದಲ್ಲಿ ನಿಲ್ಲಿಸ್ಕೊಡ್ಬೇಕು ಸರ್. ಸರ್, ಅದು ಅಂಗಡಿಯವರು ಕೇಳಬೇಕು.
ಈ ಕಡೆ ಬಾಪೆ ನೀನು, ಈ ಕಡೆ ಬಾ, ಆ ಕಡೆ ಹೋಗು.
ಈ ಅಂಗಡಿಗಳೆಲ್ಲ ಬಂದ್ಬಿಟ್ಟು ಎಲ್ಲ ಬಿಸ್ನೆಸ್ ಮಾಡೋರು ಇಟ್ಕೊಂಡಿದ್ದಾರೆ. ಯಾರಿಗೂ ಏನು ಪರ್ಮಿಷನ್ ಏನಿಲ್ಲ, ಇಟ್ಕೊಂಡಿದ್ದಾರೆ. ಇದು bus stand actually, ಇದು originally bus stand, bus stand ಇದು. ಈಗ ಇದನ್ನ ಏನು ಮಾಡಿದೀವಿ, 25 ಕೋಟಿ ದುಡ್ಡು ಹಾಕಿ ಇದನ್ನ ಮಾಡ್ತಾ ಇದ್ದೀವಿ. ಇವ್ರಿಗೆ ಅಂಗಡಿಗಳೆಲ್ಲ ಏನು ಮಾಡ್ತಾ ಇದ್ವಿ, ಶಿಫ್ಟ್ ಮಾಡಿ ಆ ಕಡೆ ಬಂದ್ಬಿಟ್ಟು ಲೈನಲ್ಲಿ ಶಾಪ್ಸ್ ಕಟ್ತೀವಿ.
ಏನು ನೋಡ್ದೆ ನೀವು ಎಲ್ಲೋ ಏನು ಆಗೋಗಿರ್ತೀನಿ.
ನೀವು ಐಬಿಗೆ ಹೋಗಿ ಕಾಂಗ್ರೆಸ್ ಆಫೀಸ್.